ಈಗ ಇದು ಬಂದ್ ಮಾಡ್ಬೇಕಾದ್ರೆ ಇನ್ನೊಂದು ಇದ್ರ ಅಪೋಸಿಟ್ ವಾಲ್ ಅಲ್ಲಿ ಆದ್ರಿ. ಈ ಕೂತಿದ್ ಒಟ್ಟು ಉಳ್ಳಾತಾವ ನೋಡ್ರಿ.
ಹ್ಮ್ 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 ಹ್ಮ್
ಇನ್ನ ಪೂಜೆ ಇಲ್ರಿ, ಅದೇ ರೀ ಇಲ್ಲ ಸ್ಟಾರ್ಟ್ ಮಾಡ್ಯಾವ್ರಿ ಈಗ ತಿಂದಾವ್ ನೋಡ್ರಿ ಇಲ್ಲಿ ಈಗ ಹಿಂಗೆಲ್ಲ ಇಲ್ಲ ಆತಾವ್ರಿ.
ಸ್ವಲ್ಪ ಹುಳ್ಳಗದ. ಹಾಂ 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 ಹಾಂ
ಅಲ್ಲೇ ಆಟೋಮೆಟಿಕ್ ಅದಾವ, ಅವು ಚಲೋ ಆತಾವ.
ಹಾಂ
ಇದು ಏನದ ಇಲ್ಲಿ ಹೊಂಡದಿಂದ ಈ ತೋಟಕ್ ಬಿಡೋ ನೀರು ಇದೆ ರೀ.
ಹಾಂ ಇಲ್ಲಿ ವೈಬ್ರೇಷನ್ ಅಲ್ಲತ್ತಲ್ರಿ.
ಹ್ಮ್ ಇಲ್ಲಿಂದ ರೀ
ಹಾಂ ಹೌದ್ರಿ. ಹಾಂ ಹಾಂ
ಒಳಗೆ ಅದ್ರಿ ಇಲ್ಲಿ. ಇಲ್ಲಿಂದ ಅದೊಂದು ಸಪ್ಲೈ ಅದ್ರಿ.
ಈಗ ಪೈಪ್ ಅಂದ್ರೆ ಈಗ ಈ ರೋಡಿನ ಗೊಂಟನೆ ಹೋಗ್ಯಾವನ್ರಿ?
ಹಾ, ಈ ರೋಡಿನ ಹೊಂಟೆ ಹೋಗ್ಯಾವ.
ಹಾಂ
ಅಂದ್ರ ಮೊದಲ್ ಮ್ಯಾಲ್ಕಿದ್ದು ಈ ರೋಡ್ ಆದ ಕೂಡಲೇನೆ ಜರ ಹೈಟ್ ಆಗ್ಯದಲ್ರಿ ಮತ್ತ.
ಹೌದು ಹೌದು.
ಅವಾಗ ಮಾಡ್ಯಾರ್ರಿ, ಮತ್ತ ಅವಾಗ ಒಂದ್ ಹತ್ತ್ ಹತ್ತ್ ಲಕ್ಷ ಮ್ಯಾಲ ಹೋಗಿರ್ಬೇಕ್ರಿ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಈ ತರ ಎಲ್ಲ ನೀರು
ಹಾಂ ಇಲ್ಲಿ ಮೇನ್ ವಾಲ್ ಅಂತಂದ್ರಲ್ಲ ಎಲ್ಲಿದೆ?
ಮೇನ್ ವಾಲ್ ಅಲ್ರಿ, ಮೇನ್ ಅಂತ ಅಲ್ರಿ ಇವು. ಈಗ ಅಲ್ಲಿದಿಂದ ಸ್ಟಾರ್ಟ್ ಆಯ್ತು ಈ ಪ್ಲಾಟಿಗೆ.
ಹಾಂ
ಈಗ ಈ ವಾಲ್ ಬಂದ್ ಮಾಡಿದ್ರ ಪೈಪ್ಲೈನ್ ಅದ ಒಳ್ಳೆ ಪೊಸಿಷನ್ ಇರ್ತದ. ಇದ್ರ ಅಪೋಸಿಟ್ ವಾಲ್ಗಳು ಅದಾವ, ಅವು ಚಾಲು ಮಾಡಿ ಇದು ಬಂದ್ ಮಾಡ್ಬೇಕಾಗ್ತದ.
ಹೌದು. ಹಾಂ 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 ಅಂದ್ರೆ ಈಗ
ಹಾ, ಈಗ ಇದು ವಾಲ್ ಅದ್ರಿ, ಇದಕ್ ಬೀಳತ್ತದ.
ಹ್ಞೂ
ಈಗ ಇದು ಬಂದ್ ಮಾಡ್ಬೇಕಾದ್ರೆ ಇನ್ನೊಂದು ಇದ್ರ ಅಪೋಸಿಟ್ ವಾಲ್ ಅಲ್ಲಿ ಆದ್ರಿ, ಅದು ಚಾಲು ಮಾಡಿ ಇದು ಬಂದ್ ಮಾಡ್ಬೇಕು.
ಅಲ್ಲ. ಹ್ಞೂ ಯಾಕ ಇಲ್ಲ ನಾವು ಡೈರೆಕ್ಟಾಗಿ ಬಂದ್ ಮಾಡಿದ್ರೆ
ಡೈರೆಕ್ಟ್ ಇದೇ ಬಂದ್ ಮಾಡಿದ್ರೆ ಇವು ಹೊಡಿ ಹೊಡಿತಾವ ಪೈಪ್ಲೈನ್.
ಅಷ್ಟು ಹೊಡ್ದತ್ತವ.
ಹಾ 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 ಕೇರ್ಫುಲ್ ಅಂತಂದ್ರೆ ಏನ್ರಿ, ಮಾಡ್ಬೋದು.
ಹಾಂ ಭಾಳ ಕೇರ್ಫುಲ್ಲಿಂದ ಮಾಡ್ಬೇಕಾಗ್ತದ. ಹಾಂ ಹಾಂ ಹಾಂ
ಅದಕ್ಕೆ ಒಂದ್ ಸ್ವಲ್ಪ ಅದ್ರಾಗ ಗೊತ್ತಾದ್ರ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹಾಂ ಈ ಥರ ಐತೇನ್ರಿ? ಹಿಂಗೆ ಅಂದ್ರೆ ಎಲ್ಲಿ ತನಕ ಹಾಕ್ಕೊಂಡ್ರಿ ಇವು ಪೂರ್ತಿ ಲಾಸ್ಟ್ ಪ್ಲಾಟ್ ಅವ್ರಿಗೆ?
ಈ ತರ ಅದ್ ನೋಡ್ರಿ. ಇವು ಇವು ಇದು ಈಗ ಇಲ್ಲಿ ಕೂತೀವಲ್ರಿ ನಾವು, ಈ ಕೂತಿದ್ದು ಇದು ಒಟ್ಟು ಉಳ್ಳಾತಾವ ನೋಡ್ರಿ.
ಹಾಂ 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 ನಮ್ಗೆ ಅಂದ್ರೆ ಎಷ್ಟು ಲೈನಿಗೆ ಒಂದು ವಾಲ್ ಕೂಡಿಸ್ತೀರಿ ನೀವು?
ಇದು ಈ ವಾಲಿನಿಂದ ಇದು ಒಟ್ಟು ಉಳ್ಳಾಕತ್ತದ. ಹತ್ತು, ಹಾ ಎಂಟು ಹತ್ತು ಈ ತರ ಮಾಡ್ಬೋದು.
ಹತ್ತು ಲೈನಿಗೆ ಒಂದು ವಾಲ್. ಹಾಂ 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 ಹಾಂ
ಎಂಟು ಲೈನ ಹತ್ತು ಲೈನ ಹಿಂಗಾರೆ ಇವು ಈ ತರ ಬೀಳ್ತಾವ್ರಿ ನೀರು.
ಹ್ಞೂ ಹ್ಞೂ ಹ್ಞೂ
ಈಗ ಹಾ ಈಗ ಆ ವಾಲ್ ನಿರ್ತೆ ಅದಾವಲ್ರಿ ಇವು, ಇಲ್ಲಿ ಹಿಡಿದು ಇದು ಒಟ್ಟು ಉಳ್ಳಾಕತ್ತದ ಈಗ.
ಈ ಥರ ಡಿಪ್ಪಿ ಅಲ್ಲಲ್ಲಿ. ಹೌದು. ಎಷ್ಟು ದಿನಕ್ಕೊಮ್ಮೆ ಈ ಥರ ನೀರು ಬಿಡೋದ್ರಿ?
ಇದು ಈ ಸದ್ಯಕ್ಕ ಮೂ ಎರಡು ಮೂರು ದಿನಕ್ಕೆ ಬಿಡ್ತೀನಿ ರೀ.
ಹಾಂ
ಮತ್ತ ಐನ್ ಬ್ಯಾಸ್ಗ್ಯಾಗಂತೂ ಡೈಲಿ ಬಿಡ್ಬೇಕಾಗ್ತದ ಸರ್.
ಡೈಲಿ.
ಹ್ಮ್
ಹಾಂ ಹಾಂ ಹಾಂ
ತಗೋರಿ, ಅದು ಶೂಟ್ ಬಂದದ ನೋಡ್ರಿ.
ಬಂದದ್ರಿ ಸ್ವೀಟ್ ಬಂದದ, ಸ್ವಲ್ಪ ಹುಳ್ಳಗದ.
ಇನ್ನ ಪೂಜೆ ಇಲ್ರಿ, ಅದೇ ರೀ ಇನ್ನ ಪೂಜೆ ಇಲ್ಲ, ಇದು ಇಲ್ರಿ.
ಹಾಂ ಯಾವ ಥರ ಇದು ಜಾ ಜಾಳ್ಗೆ ಏನು ಮಾಡೋದು?
ಜಾಳಿಗೆ ಗುಬ್ಬಿ ಸಲುವಾಗಿ ಹಾಕೋತೇವ್ರಿ ಇದನ್ನ.
ಹ್ಮ್
ಗುಬ್ಬಿ ಹೊಡಿಲತ್ತಾವ ನೋಡ್ರಿ, ಎಲ್ಲ ತಿಲ್ಲತ್ತಾವ ನೋಡ್ರಿ ಅಲ್ಲಿ ಇಲ್ಲಿ.
ಹೌದೌದು. ಹಾಂ
ಅದಕ್ಕಾಗಿ ಇದನ್ನ ಏನ್ ಮಾಡ್ತೀವ್ರಿ, ಇದೇ ನಮ್ಮ ನಾವೇ ಹುಡುಗರು ನಮ್ಮ ಹೆಣ್ಮಕ್ಳು ಕೂಡಿ ಅನಾಮತ ಮ್ಯಾಗ ಹಾಕೊಂಡ್ಬಿಡ್ತೀವ್ರಿ.
ಹಾಂ ಹಾಂ
ಒಂದ್ ಸ್ವಲ್ಪ ಒಂದಿಟ್ಟು ಸೇಫ್ಟಿ ಆತದ.
ಹಾಂ ಹಾಂ
ಇಷ್ಟೇ ಇಲ್ಲಿದಿಲ್ಲೇ ಬರೋದಕ್ಕ ಒಂದ ತಿನ್ನೋದಕ್ಕ ಅವು ಕಂಟ್ರೋಲ್ ಆತವ.
ಕಂಟ್ರೋಲ್ ಆಗ್ತದೆ ಅಂದ್ರೆ ಪೂರ್ತಿ ನಾವು ಇದು ಮಾಡ್ಲಿಕ್ಕಾಗಲ್ಲ, ಆದ್ರೆ ಒಂದು ತಕ್ಕ ಮಟ್ಟಿಗೆ ಕಂಟ್ರೋಲ್ ಮಾಡ್ಬೋದು ಅಷ್ಟೇ.
ಹಾ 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 ಹಾ
ಹಾಂ ಹಾಂ ಹಾಂ
ಈಗ ಈ ಗುಬ್ಬಿ ಇಲ್ಲಿ ಸ್ವಲ್ಪ ಕಂಬಿದ್ದ ಜಾಳಿಗೆ ಈಗ ತಿಲ್ಲಕ್ ಸ್ಟಾರ್ಟ್ ಮಾಡ್ಯಾವ ನೋಡ್ರಿ.
ಹೌದೌದು, ಇಲ್ಲಿ ಜಾಳ್ಗೆ ಹಾಕ್ಲಾರ್ದಕ್ಕೆ.
ಹಾ ಹಾ ತಿಲ್ಲಕ್ ಸ್ಟಾರ್ಟ್ ಮಾಡ್ಯಾವ್ರಿ ಈಗ ತಿಂದಾವ್ ನೋಡ್ರಿ ಇಲ್ಲಿ ಈಗ ಹಿಂಗೆಲ್ಲ ತಿಲ್ಲತ್ತವ್ರಿ.
ಹಾಂ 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 ಇದು ಪೂರ್ತಿ ಪ್ರತಿಯೊಂದು ಲೈನಿಂಗ್ನು ಹಾಕ್ಬೇಕೇನ್ರಿ ಇದು ಜಾಳ್ಗೆ?
ಹಾ ಹಾಕ್ತಿವ್ರಿ ಅಂದ್ರೆ ಎಲ್ಲಿ ಗಿಡ ಅದು ಹೆಚ್ಚಿದ್ದಲ್ಲಿ ಹಾಕ್ತಿವಿ ಅಷ್ಟೇ ರೀ.
ಹಾಂ, ಹಣ್ಣಾದಲ್ಲಿ ಎಲ್ಲಿ?
ಹಾ ಈಗ ನಡುವ ಅಂತಂದ್ರ ಇಂತಲ್ಲೆಲ್ಲ ಬರಲ್ರಿ, ಆ ಕಡೆ ಕೊನೆ ಕೊನೆಗೆ ಬರ್ತಾವ್ರಿ ದಂಡಿಗೆ.
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಇಷ್ಟು ಹಾಕ್ಲಾತೀವ್ರಿ ಅದೇ ಇಷ್ಟ ರೀ.
ಹಾಂ
ಖರೆ ಅವು ಇದ್ರು ಅಲ್ಲಿ ಅದಾವ.
ಎಲ್ಲಿ?
ನೀವು ಹಳ್ಳದ್ ಹೇಳದ್ಮೇಲೆ ನಿಮ್ಗೆ ಹಳ್ಳದ ಮೋಟ್ರುಗಳು ಅವು ಅಲ್ಲೇ ಅದಾವ್ರಿ, ಅಲ್ಲೇ ಆಟೋಮೆಟಿಕ್ ಅದಾವ, ಅವು ಚಲೋ ಆತಾವ.
ಹಾಂ ಹಾಂ
ಇದು ಏನದ ಇಲ್ಲಿ ಹೊಂಡದಿಂದ ಈ ತೋಟಕ್ಕೆ ಬಿಡೋ ನೀರು ಇದೆ,
ಇಲ್ಲಿ ಇಲ್ಲಿ ಪ್ಲಾಟಿಗೆ ಬಿಡ್ಬೇಕಾದ್ರೆ ಇಲ್ಲಿಂದ ಬಿಡ್ತೀರಿ.
ಇದೇ ಮೋಟ್ರೇ ಚಾಲು ಮಾಡ್ಬೇಕು.
ಅಲ್ಲಿ ಅಂದ್ರೆ ಅದೇನು ಸೆನ್ಸರ್ ಟೈಪ್ ಅದ?
ಅಲ್ಲಿ ಸೆನ್ಸರ್ ಇಲ್ರಿ, ಅಲ್ಲಿ ಮೋಟ್ರುಗಳು ಅದಾವ, ಅದಕ್ಕೆ ಆಟೋಮೆಟಿಕ್ ಅಂತ ಬರ್ತಾವ್ರಿ ಅವು.
ಹ್ಞೂ ಹ್ಞೂ
ಎಲ್ಲ ಇದು ಏನದ ಹಿಂಗೆ ಇರ್ತದ, ಒಂದು ಆಟೋಮೆಟಿಕ್ ಬರ್ತದ್ರಿ ಆಟೋ ಅಂತ ಹೇಳಿ.
ಹ್ಞೂ
ಅದು ಒಂದು ಬಟನ್ ಹೊಡೆದು ಬಂದೆ ಅಂದ್ರೆ ಕರೆಂಟ್ ಬಂದ ಕೂಡಲೇ ಚಾಲೂ ಆಗ್ಬಿಡ್ತದೆ.
ತಾನೇ.
ಹ್ಞೂ ಫೀಸ್ ಅದು ಹೋದ್ರು ಅಷ್ಟೇ ನಿಂತು ಬಿಡ್ತದೆ, ಚಾಲೂ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಕರೆಂಟ್ ಬರ್ಲಿಕ್ಕಂದ್ರೆ ಕರೆಂಟ್ ಬಂದ್ ಹೋದ್ರೂ ಬಂದ್ ಆಗ್ತದ, ಕರೆಂಟ್ ಬಂದ ಮತ್ತೆ ಚಾಲೂ ಆಗ್ತದ ಆಟೋಮೆಟಿಕ್.
ಹ್ಞೂ ಹ್ಞೂ ಈಗ ನೀವು ಇಲ್ಲಿ ಇರ್ತೀರಲ್ಲ, ಇಲ್ಲಿ ಇದ್ದಾಗ ಅದು ಬಂದ್ ಮಾಡಬೇಕು, ನೀರು ಫುಲ್ ಅದು ಅಂತಂದ್ರೆ ಅದು ಹೆಂಗೆ ಮಾಡ್ಬೇಕು?
ಹ್ಞೂ ಅದು ಹೋಗಿ ಬಂದ್ ಮಾಡ್ಬೇಕಾಗ್ತದ ಸರ್.
ಅಲ್ಲಿ ಹೋಗಿ ಬಂದ್ ಮಾಡ್ಬೇಕು.
ಹಾಂ ಬಂದ್ ಮಾಡ್ತೇವ್ರಿ.
ಹಾಂ
ಏ ಬಂದ್ ವಾಲ್ ಬಂದ್ ಮಾಡು, ಆ ಕಡೆ ಬಿಡು. ಸಾವ್ಕಾಶ. ಇಲ್ಲಿಂದ ನೋಡಿ ಸರ್, ಇವೇ ಪೈಪ್ ಲೈನ್ಗಳೆಲ್ಲ.
ಹಾಂ ಹಾಂ
ಹಾಂ ಹ್ಞೂ ಅಲ್ಲಿ ಅಲ್ಲಿ ಎಲ್ಲ ಸ್ಟಾರ್ಟರ್ಗಳು ಅಲ್ಲೇ ಅವ್ರಿ,
ಹಾಂ ಸ್ಟಾರ್ಟರ್ಗಳು ಅಲ್ಲಿ ಸೆಟ್ ಮಾಡ್ರಿ.
ಅಲ್ಲಿ ಸ್ಟಾರ್ಟರ್ಗಳು ಅದಾವ್ರಿ.
ಹಾಂ
ಅಲ್ಲಿದಿಂದೆ ಇದು ಮಾಡ್ಕೋತೀವಿ. ಇವು ಪೈಪ್ಗಳು ನಮ್ಮವೇ ರೀ.
ಹಾಂ ಹಾಂ ಹಾಂ
ಇಲ್ಲಿದಿಂದೆ ಅಲ್ಲಿಗೆ ಅದ ನೋಡ್ರಿ.
ಪೂರ್ತಿ ಇದು ಎಷ್ಟು ಕಿಲೋಮೀಟ್ರ್ ಆಗ್ತಂದ್ರೆ ಎರಡೂವರೆ ಕಿಲೋಮೀಟ್ರ್.
ಇದು ಅದೇ ಎರಡೂವರೆ ಕಿಲೋಮೀಟ್ರ್ ಆತದ ನೋಡಿ ಸರ್.
ಹಾಂ,
ಹಾಂ ಎರಡೂವರೆ.
ಡೈರೆಕ್ಟಾಗಿ ಇಲ್ಲಿಂದ ತೊಗೊಂಡ್ಬಿಟ್ರಿ ನೀವು.
ಹಾಂ ರೀ, ಇಲ್ಲಿಂದೆ ಪೈಪ್ಲೈನ್ ಅದಾವ್ರಿ.
ಹಾಂ ಹಾಂ ಹಾಂ
ಒಂದ್ ಮೋಟ್ರ್ ಇಲ್ಲಿ ಆದ್ರಿ.
ಎಲ್ಲಿ ಮ್ಯಾಗೆ ಕೂಡ್ಸಿರೇನ್ರಿ?
ಇಲ್ಲಿ ಇಲ್ರಿ, ಒಳಗಾದ್ರಿ ಇಲ್ಲಿ.
ಹಾಂ,
ಇಲ್ಲಿ ಆದ್ರಿ ಈಗ ಆಲ್ರೆಡಿ.
ಎಲ್ಲಿ ತೆಳಗ್ರಿ?
ತಡ್ರಿ, ನಿಮ್ಗೆ ಸೌಂಡ್ ಗೊತ್ತು ಮಾಡಿಸ್ತೀನಿ ತಡ್ರಿ.
ನೆಲದೊಳಗೆ ಹೂಳಿದ್ರಿ ಏನ್ರಿ?
ನೆಲದೊಳಗೆ ಆದ್ರಿ ಇದು ಮೋಟ್ರ್ ಆದ್ರಿ ಇಲ್ಲಿ ಒಂದು ಆಲ್ರೆಡಿ.
ಹಾಂ ಹಾಂ ಹಾಂ, ನಮ್ಗೇನಾದ್ರು ವೈಬ್ರೇಷನ್ ಆಗ್ತದೇನ್ರಿ?
ವೈಬ್ರೇಷನ್ ಹಾಕದ್ರಿ,
ಹ್ಞೂ,
ಗೊತ್ತಾಗಲ್ದು. ಇಲ್ಲಿ ಆದ್ರೆ ಇಟ್ಟದಾಗ ಅದ. ಹಾಂ, ಇಲ್ಲಿ ಬರ್ರಿ.
ಗೊತ್ತಾಗ್ತದೆ. ಹಾಂ, ಇಲ್ಲಿ ವೈಬ್ರೇಷನ್ ಅಲ್ಲತ್ತಲ್ರಿ.
ಹ್ಞೂ, ಇಲ್ಲಿಂದ ರೀ
ಹಾಂ, ಹೌದ್ರಿ. ಹಾಂ ಹಾಂ
ಒಳಗೆ ಅದ್ರಿ ಇಲ್ಲಿ. ಇಲ್ಲಿಂದ ಅದೊಂದು ಸಪ್ಲೈ ಅದ್ರಿ.
ಹಾಂ,
ಈಗ ಇಲ್ಲೊಂದು ಹತ್ತು ಬಾರಿ ತೋರಿಸ್ತೀನಿ. ಇದು ಒಂದು ಮೋಟ್ರ್ ಇದು. ಈಗ ಇಲ್ಲಿ ಅದ ನೋಡ್ರಿ.
ಇಲ್ಲೊಂದು ಕೂಡ್ಸ್ಬಿಟ್ರಿ.
ಹಾಂ, ಇದೆ ಪೈಪ್ ಈಗಿದು ಹೊಂಟದ್ರಿ.
ಹ್ಞೂ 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 ಹ್ಞೂ. ಈಗ ನೀವು ಸ್ಟಾರ್ಟರ್ಗಳೆಲ್ಲ ಕೂಡ್ಸಿದಂತಂದ್ರೆ ಅಲ್ಲಿ ಮ್ಯಾಗ ಟಾಪಿಗೆ ಕೂಡ್ಸಿರಿ.
ಅಲ್ಲಿ ಅದ್ರಿ. ಹಾಂ,
ವೈರ್ ಅಲ್ಲಿಂದ ಇಲ್ಲಿಗೆ ಹೆಂಗೆ?
ಅಲ್ಲಿದಿಂದ ತೊಗೊಂಡೇವಲ್ರಿ ಕೇಬಲ್ ವೈರ್ ಅಂದ್ರೆ ಅಲ್ಲಿ ಅದ್ರಿ ಟಿ ಸಿ.
ಹಾಂ ಹಾಂ ಹಾಂ,
ಆ ಟಿ ಸಿದಿಂದ ಅಲ್ಲಿ ತೊಗೊಂಡೇವ್ರಿ.
ಅಲ್ಲಿಂದ ಅಲ್ಲಿಗೆ.
ಅಲ್ಲಿದಿಂದ ಇಲ್ಲಿ ತನಕ ಕೇಬಲ್ಗಳು ಅದಾವ್ರಿ.
ಹಾಂ, ಇದು ಕೇಬಲ್ ಮೋಟ್ರ್ಗಳು.
ಹಾಂ,
ಹಾಂ ಹಾಂ ಹಾಂ. ಇವು ನೀರು ಎಲ್ಲಿಂದ ಬರ್ತಾವ್ರಿ ಇವು?
ನೀವು ಹಳ್ಳದ್ರಿ ಮುಲ್ಲಾಮರಿ ಹಳ್ಳ ಅಂತಾರ ನೋಡ್ರಿ ಇದು.
ಹಾಂ ಹಾಂ
ಅಂದ್ರೆ ನಾಗರ ನಾಗರಾಳ ಡ್ಯಾಮ್ ಅಂತಾರ.
ಹಾಂ, ನಾಗರಾಳ್ ಡ್ಯಾಮ್ಲಿಂದ ಇಲ್ಲಿಗೆ ಸಪ್ಲೈ ಈ ಥರ ವ್ಯವಸ್ಥೆ ಮಾಡ್ಕೊಂಡ್ರಿ
ಹಾಂ ಹಾಂ ಹಾಂ, ಎಂಥ ಬ್ಯಾಸ್ಗೆ ಇದ್ರು ನೀರು ಇರ್ತಾವ್ರಿ ಇಲ್ಲಿ.
ರೆಗ್ಯುಲರ್ ಆಗಿ.
ನಾ ರೆಗ್ಯುಲರ್ ಆಗಿ ನೀರು ಇರ್ತಾವ.
ಹಾಂ ಹಾಂ ಹಾಂ. ಈ ಎರಡು ಮೋಟ್ರ್ ಹಚ್ಚಿರಲ್ಲ ಯಾಕೆ ನೀರೇನು ಜಾಸ್ತಿ?
ನೀರು ಬೇಕಾಗ್ತಾವ ಸರ್.
ಹಾಂ
ಒಂದಂದ್ರ ಇದು ಆಗಲ್ರಿ, ಸರಿ ಹೋಗಲ್ರಿ.
ಹಾಂ, ಎರಡು ಮೋಟ್ರ್ ಬೇಕೇ ಬೇಕು.
ಇಲ್ಲ, ಎರಡೂವರೆ ಎಕರೆಗಂತ ಆದ್ರ ಒಂದೇ ಮೋಟ್ರ್ ಆದ್ರ ನಡೀತದ್ರಿ.
ಹಾಂ,
ನಮ್ದು ಐದಾರು ಏಳು ಎಕರೆ ಸರ್.
ಅದ ಐದಾರು ಏಳು ಎಕರೆಗೆ ಎರಡು ಮೋಟ್ರ್ ಬೇಕೇ ಬೇಕು.
ಹಾಂ, ಬೇಕೇ ರೀ.
ಹಾಂ
ಅಂದ್ರೆ ಇದು ಕರೆಂಟ್ ಕರೆಕ್ಟ್ ಇರಲ್ಲ ಇರಲ್ಲಲ್ರಿ.
ಹಾಂ
ಕರೆಂಟ್ ಸರಿಯಾಗಿ ಒಂದು ಹತ್ತು ಹನ್ನೆರಡು ತಾಸು ಇತ್ತಂದ್ರೆ ಏನು ಅನ್ಸಲ್ಲ.
ಹ್ಞೂ
ಅಂದ್ರೆ ಅದು ಒಂದೇ ಮೋಟ್ರ್ ಇದ್ರು ನಡೀತದ.
ಹ್ಞೂ
ಈ ಎಲ್ಲ ಕೂಡ ಆರು ಏಳು ತಾಸು ಕರೆಂಟ್ ಇರ್ತಾವ್ರಿ.
ಹ್ಞೂ ಹ್ಞೂ
ಅದ್ರಾಗ ಹೋಗುದು ಬರೋದು ಮಾಡ್ತಾವ, ನೀರು ಸ್ಟಾಕ್ ಆಗಲ್ಲ.
ಹ್ಞೂ.
ಎರಡು ಮೋಟ್ರಕ್ ಒಂದೊಂದು ಸಪ್ರೇಟ್ ಅದಾವ್ರಿ?
ಸೆಪ್ರೇಟೇ ರೀ, ಒಂದೇ ಸ್ಟಾರ್ಟರ್ ಮೇಲೆ ನಡೆಯಲ್ರಿ ಹಂಗ ಹಂಗ ಅದ್ರದ್ದು ಅದಕ್ಕೆ.
ಹಾಂ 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 ಹಾಂ. ಈಗ ಈಗ ನಾವು ಅಲ್ಲಿ ನೋಡ್ದಲ್ರಿ ಹೊಲ್ದಾಗ, ಅದು ಲೋಕಲ್ ನಮ್ಗೇನು ಹೊಲಕ್ ಬೇಕ ಅಷ್ಟ ಅಷ್ಟ.
ಅಲ್ಲಿದ್ ಮೋಟ್ರ ಅಲ್ಲಿ ಸ್ಟಾರ್ಟರ್ ಅದು ಸೆಪ್ರೇಟ್ ರೀ.
ಹಾಂ, ಇಲ್ಲಿ ನಮ್ಗೆ ಇಲ್ಲಿ ಸಪ್ರೇಟ್.
ಹಾಂ ಹಾಂ ರೀ,
ಇಲ್ಲಿಂದ ನೀರ ನಮ್ಗೆ ಅಲ್ಲಿಗೆ ಎತ್ತ ಹಾಕ್ಸ್ಕೊಂಡು ಅಲ್ಲಿಂದ ನಾವು ಅಲ್ಲೇ ಒಳಗೆ ಸಪ್ಲೈ ಮಾಡ್ಕೊಂಬಂದು.
ಹಾಂ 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 ಕರೆಕ್ಟ್. ನಿಮ್ಗೇನು ಹೇಳದ್ನಿಲ್ಲ ಆಟೋಮೆಟಿಕ್ ಅಂತ, ಇದೇ ಆಟೋಮೆಟಿಕ್.
ಹ್ಞೂ ಒಂದು
ಇದು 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 ಬಂದಿತ್ತ ಚಾಲೂ ಆಗಲ್ರಿ ಅದು.
ಹಾಂ ಹಾಂ ರೀ ಹಾಂ ರೀ,
ಇದು ಚಾಲೂ ಇತ್ತಂದ್ರೆ ಆಟೋಮೆಟಿಕ್ ಕರೆಂಟ್ ಬಂದ ಕೂಡಲೇ ಚಾಲೂ ಆಗ್ತದೆ.
ಚಾಲೂ ಆಗ್ತದೆ ರೀ.
ಹಾಂ,
ಈಗ ನೀವು ಅದು ಬಾ ಈಗ ನಮಗೆ ಬ್ಯಾಡಪ್ಪ ನೀರು ಅಂತಂದ್ರೆ
ಬ್ಯಾಡ ಅಂದ್ರೆ ಇದು ಬಂದ್ ಮಾಡಿಬಿಟ್ಟೆ ಮುಗ್ದೈತಿ ಚಾಲೂ.
ಅಂದ್ರೆ ಬಂದು ಬಂದ್ ಇಲ್ಲಿಗೆ ಬಂದೇ ಬಂದ್ ಮಾಡ್ಬೇಕಲ್ಲ.
ಹಾಂ, ಇಲ್ಲಿ ಬಂದೇವು.
ಹಾಂ ಹಾಂ ಹಾಂ. ಇಲ್ಲ ನಾವು ಆನ್ ಮಾಡಿಟ್ಟು ನಾವು ಬೇ ಎಲ್ಲಿದ್ರು ಅದು ಚಾಲೂ ಕಂಟಿನ್ಯೂ ಇರ್ಬೇಕಂದ್ರೆ ಆನ್ ಇಟ್ಟು ಹೋಗ್ಬೇಕು.
ಹಾಂ, ಆಗೋದೇ ರೀ ಅದು. ಏನೋ ಒಂದು ಪೀಸ್ ಹೋದ್ರೆ ಹೋಯ್ತು, ಇಲ್ಲಾಂದ್ರೆ ಆಟೋಮೆಟಿಕ್ ತಂತ ಚಾಲೂ ಆಗೋದೇ ರೀ.
ಹಾಂ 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 ಹಾಂ.
ಇವೆರಡು ನಮ್ಮವೇ.
ಎರಡು ಸ್ಟಾರ್ಟರ್.
ಹಾಂ, ಇದು ಇದೊಂದು ಇದೊಂದು
ಓಕೆ ಓಕೆ.
ಇಲ್ಲಿದೇನು ಸಪ್ಲೈಮೆಂಟ್.
ಹಾಂ, ಈಗ ಪೈಪ್ ಅಂದ್ರೆ ಈಗ ಈ ರೋಡಿನ ಗೊಂಟನೆ ಹೋಗ್ಯಾವನ್ರಿ?
ಹಾಂ, ಈ ರೋಡಿನ ಹೊಟ್ಟೆ ಹೋಗ್ಯಾವ.
ಹಾಂ, ಅಂದ್ರೆ ಪೈಲೆ ಮೊದ್ಲೆಲ್ಲ ರೋಡ್ ಇತ್ತ ಇಲ್ಲೋ?
ಆ ರೋಡ ಸಣ್ಣದಿತ್ರಿ, ಈಗ ಮತ್ತೆ ದೊಡ್ಡದ್ ಮಾಡ್ಯಾರ.
ಹಾಂ ಹಾಂ
ಇಲ್ಲೇ ಅದಾವ್ರಿ ಈಗ ನಮ್ಮ ಪೈಪ್ಲೈನ್ಗಳು ಇಲ್ಲೆಲ್ಲ ಕಟ್ಟೆ ಅದಾವ ನೋಡಿ.
ಹಾಂ ಹಾಂ
ಅವಾಗ ಅವಾಗ ಲೀಕೇಜ್ ಆತಿರ್ತಾವ್ರಿ, ಹಿಂಗೆ ಮತ್ತೆ ರೆಡಿ ಮಾಡ್ಕೋತೀವಿ.
ಹಾಂ ರೀ. ಹಾಂ, ಈಗ ಇಲ್ಲೇ ಈಗ ಪೈಪ್ ಏನ್ ಭಾಳ ಒಳಗದವ್ರ?
ಒಳ್ಯಾಕೆ ಅದಾವ್ರಿ.
ಹಾಂ,
ಹ್ಮ್ ಒಂದ್ ಅಂದ್ರ ಮೊದಲ್ ಮ್ಯಾಲ್ಕಿದ್ದು ಈ ರೋಡ್ ಆದ ಕೂಡ್ಲೇನೆ ಜರ ಹೈಟ್ ಆಗ್ಯದಲ್ರಿ ಮತ್ತ.
ಹೌದು ಹೌದು. ಹಾಂ
ಹಿಂಗ ಆದ ಕೂಡ್ಲೇನೆ ಒಂದ್ ಸ್ವಲ್ಪ ಜೆ ಸಿ ಬಿ ಹಚ್ಚಿ ವರ್ಕ್ ಮಾಡ್ಕೊಳಕತ್ತೀವ್ರಿ ನಾವು.
ಹಾಂ ಹಾಂ.
ಹ್ಮ್
ಈಗ ರೋಡ್ ತೆಳಗದ್ರಿ ಏನ ಪೈಪ್ ರೋಡ್ ಮ್ಯಾಗೆ ಹೋಗ್ರಿ?
ಆಚೆ ಕಡೆ ಅದ.
ಎಲ್ಲ ಹಚ್ಕಡ್ರಿ.
ಹಾ, ಅಲ್ಲೇ.
ಆ ನಾ ನಾಲಿ ಗುಂಟ ಏನದಲ್ಲ,
ಹಾ ಹಾ, ನಾಲಿ ಸ್ವಲ್ಪ ಈ ಕಡೆ ಒಳಗೆ.
ಹಾಂ, ಅಲ್ಲಿನ ಹಿಡ್ದು ಪೂರ್ತಿ ಎಷ್ಟು ಎರಡೂವರೆ ಕಿಲೋಮೀಟ್ರ್.
ಹಾ, ಎರಡೂವರೆ ಕಿಲೋಮೀಟರ್ ಆಗ್ತದ.
ಹಾಂ, ಅಂದಾಜು ಇದು ಎರಡೂವರೆ ಕಿಲೋಮೀಟ್ರ್ ಪೈಪ್ ಲೈನ್ ಮಾಡ್ಲಕ್ಕ ಎಷ್ಟು ಖರ್ಚಾಗಿರ್ಬೋದು?
ಅವಾಗ ಮಾಡ್ಯಾರ್ರಿ, ಮತ್ತ ಅವಾಗ ಒಂದ್ ಹತ್ತ್ ಹತ್ತ್ ಲಕ್ಷ ಮ್ಯಾಲ ಹೋಗಿರ್ಬೇಕ್ರಿ. ಹ್ಮ್ ಎಲ್ಲಾ ಮೋಟ್ರ್ ಗೀಟ್ರ ಎಲ್ಲಾ ಹಿಡಿದ್ರ ಪಿ ಸಿ.
ಅಬ್ಬಬ್ಬ. ಹಾಂ, ಪೈಪ್ ಲೈನ್.
ಹಾ, ಈಗ ಎಷ್ಟ್ ಎಷ್ಟ್ ಅದಾವ ರೇಟ್ ಗೊತ್ತಿಲ್ರಿ ನನಗೂ, ಅಷ್ಟ್ ಕೇಳಿಲ್ಲ ನಾನು.
ಹಾಂ ಹಾಂ
ಅವಾಗ ಹೋಗ್ಯಾದ್ರಿ ಎಷ್ಟ್ ಒಂದ್ ಹತ್ತ್ ಲಕ್ಷ ರೂಪಾಯಿ ತನ ಹೋಗ್ಯಾದ್ರಿ ಅದು.
ಹತ್ತು ಲಕ್ಷ ತನಕ.
ಹ್ಮ್ ಅಲ್ಲಿ ನೀರ್ ಬೋರ್ ಏಳೆಂಟು ಬೋರ್ ಹೊಡದಾರ್ರಿ.
ಹಾಂ
ಏಳೆಂಟು ಬೋರ್ ಹೊಡೆದ್ರು ನೀರ್ ಇಲ್ಲ, ಸಕ್ಸಸ್ ಆಗ್ಲಿಲ್ರಿ ಬೋರ್ಗಳು ಯಾವು.
ಹಾಂ ಹಾಂ ಹಾಂ
ಅದಕ್ಕ ಫೈನಲ್ ಡಿಸಿಷನ್ ಇದೆ ತಗೊಂಡೇವ್ರಿ.
ಹಾಂ ಇಲ್ಲಿ ಸಮೀಪ ನೀರು ಯಾವ್ದು ಅದನ್ನು.
ಹಾ, ಈ ನೀರ್ ತಗೊಂಡು ಪೈಪ್ ಲೈನ್ ಮಾಡ್ಕೊಂಡು ಒಮ್ಮೆ ಹೋದೇವ್ ಅಂದ್ರ ಕ್ಲಿಯರಿಟಿ ಆತದ ಅಂತ ಹಿಂಗ್ ಲೆಕ್ಕ ಹಾಕ್ದೇವ್ರಿ.
ಹಾಂ ಹಾಂ ಈಗ ಪೈಪ್ ಅಂದ್ರೆ ಈಗ ಇದೇನ ರೋಡ್ ಅಲ್ಲಿ ಹಿಂಗೆ ಹೋಗೋದು?
ಆ ಹಿಂಗ್ ಹೋಗ್ಯಾವ್ರಿ. ಹಿಂಗ್ ಹೋಗಿ ಅಲ್ಲೊಂದ್ ಬ್ರಿಡ್ಜ್ ಅದ್ರಿ.
ಹಾಂ
ಈ ಬ್ರಿಡ್ಜ್ ದಿಂದ ಹಿಂಗ್ ಸೀದಾ ಹೋಗ್ಯಾವ್ರಿ.
ಇಲ್ಲಿ
ಹಾ, ಈಗ ಹಿಂಗೆ ಬಂದಾವ್ರಿ.
ಹಾಂ
ಇಲ್ಲಿ ಬಂದು ಇಲ್ಲಿ ಇದು ಬ್ರಿಡ್ಜ್ ರೀ. ಇದ್ರ ಬಡ್ಡ್ಯಾಗಿಂತ ಇದು ಹಿಂಗ್ ಹೋಗ್ಯಾವ್ರಿ ಸೀದಾ ಅಲ್ಲಿ.
ಈಗ ಅಲ್ಲಿ
ಅಲ್ಲಿ ಅಲ್ಲಿ ಹೊಂಡ ನಿಮ್ಗೆ ತೋರ್ಸಿನಿಲ್ಲ ಆಗಲೇ, ಅಲ್ಲಿ ಆ ಗಿಡಗಳ ಬಲ್ಲಿ.
ಹಾಂ ಹಾಂ ಇಲ್ಲಿಂದ ಪೈಪ್ ಅಲ್ಲಿಗೆ ಅಟ್ಯಾಚ್ ಆಗ್ಯಾವ.
ಹಾ, ಹಿಂಗ ನೆಲದಾಗೆ ಒಯ್ದೇವ್ರಿ.
Okay okay.
ಹ್ಮ್.